ಆದರೆ ಆ ಹೆಣ್ಣು ಮಗಳು, ಬುದ್ಧಿಮಾಂದ್ಯ ಹೆಣ್ಣು ಮಗಳು ಅತ್ಯಾಚಾರ ಆಗಿದೆ. ಆದರೆ ಇಲ್ಲಿವರೆಗೂ ಕೂಡ ಯಾವುದೇ MLAಗಳಾಗಿರಲಿ, MPಗಳಾಗಿರಲಿ, ನಾವೆಲ್ಲರನ್ನೂ ಕೂಡ ಜನಪ್ರಿಯರು ಅಂತ ಹೊಗಳ್ತಾ ಇದೀವಿ ಹೊರತು ಯಾರು ಕೂಡ ಆ ಕುಟುಂಬಕ್ಕೆ ಸಾಂತ್ವನ ಹೇಳೋ ಕೆಲಸ ಯಾರೂ ಮಾಡಿಲ್ಲ. 3 ದಿವಸದಿಂದ ಪ್ರೊಟೆಸ್ಟ್ ಇದೆ ಅಂತೇಳಿ ಜಿಲ್ಲಾಧಿಕಾರಿಯವ್ರಿಗೆ ಮನವಿ ಮಾಹಿತಿ ಗೊತ್ತಿದ್ರು ಕೂಡ ಇವತ್ತು ಇಷ್ಟೆಲ್ಲ ಜನ ಸೇರಿರೋದು ನೋಡಿ ಅವ್ರು ಇವತ್ತು ಬಂದಿಲ್ಲ. ನಾವು ಹೊಸ ಜಿಲ್ಲಾಧಿಕಾರಿಗಳು ಏನಾದರೂ ಈ ಜಿಲ್ಲೆಗೆ ಕೊಡುಗೆ ಕೊಡ್ತಾರೆ ಅಂತ ನೋಡಿದ್ರೆ, ಆದರೆ ಜಿಲ್ಲಾಧಿಕಾರಿಗಳು ಇವತ್ತು ಬಂದಿಲ್ಲ. ಇದಕ್ಕೆ ಜಿಲ್ಲಾಧಿಕಾರಿಗಳು ಉತ್ತರ ಕೊಡಬೇಕು. ಮತ್ತು SP ಅವರು ಈ ಪ್ರತಿಯೊಂದು ಪ್ರಕರಣ, ಈಗ ಡ್ರಗ್ಸ್ ವಿಚಾರವಾಗಿ ಮಾತಾಡಬೇಕು ಅಂದರೆ ಪ್ರತಿಯೊಂದು ಕೂಡ ಪೊಲೀಸ್ ಇಲಾಖೆಗೆ ಇಂಥವ್ರೆ ಅಂತ ಪ್ರತಿಯೊಂದು ಕೂಡ ಗಮನದಲ್ಲಿದೆ. ಆದರೆ ಗಮನದಲ್ಲಿದ್ದರೆ ಕೆಲವು ಹುಡುಗರು, ಯುವಕರು ಇವತ್ತು ಕಂಪ್ಲೇಂಟ್ ಹೇಳ್ತಾ ಇದ್ದಾರೆ. ಏನಂದರೆ, ನಾವು ಹೇಳಿದ್ದೀವಿ ಪೊಲೀಸ್ನವ್ರಿಗೆ ಇಂಥವರೇ ಮಾರ್ತಾರೆ, ಇಂಥ ಕಡೆನೇ ಸಿಗುತ್ತೆ ಅಂತ ನಾವು ಮಾಹಿತಿ ಕೊಟ್ಟಿದ್ದೀವಿ. ಆದರೆ ಪೊಲೀಸ್ನವರು ನಮ್ಮ ಮೇಲೆ ಇಂಥವರೇ ಹೇಳಿದ್ದಾರೆ ಅಂತೇಳಿ ಪೆಡ್ಲರ್ಗಳಿಗೆ ಮಾಹಿತಿ ಕೊಟ್ಬಿಟ್ಟು ನಮ್ಮ ಮೇಲೆ ಸುಮಾರು ಒಡೆಯೋದು, ಬಡಿಯೋದು, ನಮ್ಮ ಬೈಕ್ಗಳನ್ನ ಸುಡೋದು ಇವೆಲ್ಲನೂ ಮಾಡಿದ್ದಾರೆ ಅಂತ ಕೂಡ ಹೇಳಿದ್ದಾರೆ. ಆದರೆ ನಮ್ಮ SP ಅವರು ನಮ್ಮ ಜಿಲ್ಲೆಗೆ ನಿಜವಾಗ್ಲೂ ನಾಲಾಯಕ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ ಇವತ್ತು. ಯಾಕಂದರೆ ಅವರು ಇರೋ ಅಷ್ಟು ದಿನನೂ ಕೂಡ ಒಂದು ಒಳ್ಳೆ ಕೆಲಸಗಳು ನಡೆದಿಲ್ಲ. ಅತ್ಯಾಚಾರಗಳಾಗಿರಲಿ, ಕೊಲೆಗಳಾಗಿರಲಿ, ಪ್ರತಿಯೊಂದು ಕೂಡ ನಡೆದಿದೆ. ಆದ್ರಿಂದ ದಯವಿಟ್ಟು SP ಅವರು ಈ ಕೂಡಲೇ, DC ಅವರು ಹೆಂಗ ಸತ್ಯಭಾಮ ಅವರಿದ್ರು ಒಂದು ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಆದರೆ SP ಅವರು ಈ ಕೂಡಲೇ ರಾಜೀನಾಮೆ ಕೊಟ್ಟು ಎಲ್ಲರೂ ದೂರದ ದೂರದ ಜಿಲ್ಲೆಗೆ ಅವರು ವರ್ಗಾವಣೆ ಮಾಡಬೇಕು ಅಂತೇಳಿ ಮಾನ್ಯ ಹೊಸ ಸಚಿವರಲ್ಲಿ ನಾವು ಬೇಡ್ಕತ್ತೀವಿ. ಮತ್ತು ಈ ಹುಡುಗಿಗೆ ಏನು ಅನ್ಯಾಯ ಆಗಿದೆ ಅದಕ್ಕೆ ತ್ವರಿತಗತಿಯಲ್ಲಿ ನ್ಯಾಯ ಕೊಡಬೇಕು. ಅವ್ರಿಗೇನಾದರೂ ಮಾನ್ಯ PP ಅವರಲ್ಲಿ ಮನವಿ ಮಾಡ್ತೀವಿ, ಅವ್ರಿಗೇನಾದ್ರು ತ್ವರಿತವಾಗಿ ಏನಾದರೂ ಬೇಲೇನ ಸಿಕ್ಕರೆ ಯಾವುದೇ ಕಾರಣಕ್ಕೂ ಅವ್ರನ್ನ ನೀವು ಮರ್ತು ಬಿಡಿ. ನಾವು ಟಿಪ್ಪು ಸುಲ್ತಾನ್ ಖಡ್ಗ ಹಿಡಿಯೋಕ್ಕೂ ರೆಡಿ, ಬಾಬಾ ಸಾಹೇಬ್ರ ಸಂವಿಧಾನನ ಹಿಡಿದು ಮಾತಾಡೋಕ್ಕೂ ನಾವು ರೆಡಿ ಇದ್ದೀವಿ. ಅವರಿಗೆ ಯಾವುದೇ ಕಾರಣಕ್ಕೂ ಬೇಲ್ ಆಗಬಾರ್ದು, ಅವರಿಗೆ ಕಠಿಣವಾದಂಥ ಉಗ್ರ ಶಿಕ್ಷೆ ಆಗಲೇಬೇಕು. ಜೈ ಭೀಮ್.